ಇದು 7ನೇ ಶತಮಾನದ ದೇವಸ್ಥಾನ. ಅಂದ್ರೆ ನೊಳಂಬರು ಚಿತ್ರಶೇಖರ ಸೋಮಶೇಖರ ಅಂತ ಆಳಿರತಕ್ಕಂಥದ್ದು ಹೇಮಾವತಿ ಕ್ಷೇತ್ರ ಇದು. ಹೋದ್ರೆ ಪ್ರಪಂಚದಲ್ಲಿ ಶಿವನಿಗೆ ಎಲ್ಲಾ ಕಡೆನೂ ಲಿಂಗಾಕಾರ ಇರ್ತದೆ. ಹಾಗೇನೆ ಇಲ್ಲಿನೂ 5 ಲಿಂಗಗಳಿದಾವೆ. ಪಂಚಲಿಂಗ ದರ್ಶನೆ, ಒಂದೊಂದು ಲಿಂಗಕ್ಕೆ ಒಂದೊಂದು ಹೆಸರುಗಳಿದ್ದಾವೆ. ಹಾಗೆ ಇದು ಮೂಲ ದೇವರು. ಈಗ ನಾವು ಇಲ್ಲಿ ನಿಂತ್ಕೊಂಡು ಏನು ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೀವೋ ಆ ಒಂದು ಇದು ದೊಡ್ಡಲಿಂಗೇಶ್ವರ ಅಂತ ಇದು. ಹಾಗೇನೆ ಪಕ್ಕದಲ್ಲಿ ಒಂದು ಮಲ್ಲಿಕಾರ್ಜುನೇಶ್ವರ ಅಂತ ಇದೆ, ಅದರ ಪಕ್ಕದಲ್ಲಿ ವಿರೂಪಾಕ್ಷೇಶ್ವರ ಅಂತ ಇದೆ. ಊರಲ್ಲಿ 2 ಸೋಮಲಿಂಗ ಚಿತ್ರಲಿಂಗ ಅಂತ ಇದೆ. ಆ ಸೋಮಲಿಂಗ ಚಿತ್ರಲಿಂಗ ಹೆಸರು ಯಾಕಪ್ಪ ಅಂತಂದ್ರೆ, ಮತ್ತೆ ಅದಕ್ಕೆ ಇನ್ನೊಂದು ಹೆಸರಿದೆ, ರಾಜರ ಅಕ್ಕ ತಂಗಿದ್ರು 2 ಲಿಂಗವನ್ನ ಸ್ಥಾಪನೆ ಮಾಡಿರೋದನ್ನ, ಅದಕ್ಕೆ ಅಕ್ಕ ತಂಗಿ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಹಾಗೆ ಈ 5 ಲಿಂಗಗಳಿದಾವೆ. ಈ 5 ಲಿಂಗ ಅಲ್ದಲನೆ ಪ್ರಪಂಚದಲ್ಲಿ ಎಲ್ಲಿ ಶಿವನಿಗೆ ಆಕಾರ ಇಲ್ಲ, ಹಾಗೆ ಈ ಕ್ಷೇತ್ರದಲ್ಲಿ ಮಾನವಾಕಾರವಿರ್ತಕ್ಕಂಥ ಮೂರ್ತಿ ಭಾವ ಇಲ್ಲಿ ಕೂರಿಸಿದ್ದಾರೆ. ಹೋದ್ರೆ ಹಿಂದೆ ಏನೇ ಕಥೆ ಹೇಳ್ತಾರೆ ಅಂದ್ರೆ, ಒಂದು ಹಿರಿಯರು ಗುರುಗಳು ಸ್ವಾಮಿ ಆಕಾರದಲ್ಲಿ ಬಂದು ಇಲ್ಲಿ ಮಾನವ ರೂಪದಲ್ಲಿ ಕೂತಿದ್ದೇನೆ ಅಂತ ಹೇಳ್ತಾರೆ. ಇದು ಸಿದ್ಧಾಸನ ಹಾಕೊಂಡು ಕೂತಿರೋದು. ಅಂದ್ರೆ ಶಿವ ಆಸನದಲ್ಲಿ 3 ಆಸನ, ಪದ್ಮಾಸನ, ಮಂದಾಸನ, ಸಿದ್ಧಾಸನ. ಇಲ್ಲಿ ಸಿದ್ಧಾಸನದಲ್ಲಿ ಕೂತಿದ್ದಾರೆ. ಪ್ರಪಂಚದಲ್ಲೇ ಎಲ್ಲಿ ಇಲ್ಲ ಈ ತರ ಮೂರ್ತಿ ಭಾವ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಮಹಾಶಿವರಾತ್ರಿಯಿಂದ ಒಂದು ವಾರ ಸ್ವಾಮಿಯ ಕಾರ್ಯಕ್ರಮ ಜರುಗುತ್ತದೆ, ಬ್ರಹ್ಮೋತ್ಸವ ಜರುಗುತ್ತೆ. ಪ್ರತಿ ಒಂದು ದಿನನೂ ದಿನ ಒಂದೊಂದು ದಿವಸ ಕಾರ್ಯಕ್ರಮ ಸ್ವಾಮಿದಿರುತ್ತೆ. ಹಾಗೇನೆ ಪ್ರತಿ ತಿಂಗಳಲ್ಲೂ ಒಂದೊಂದು ಕಾರ್ಯಕ್ರಮ ಸ್ವಾಮಿ ಇದ್ದೇ ಇರುತ್ತೆ. ಹೋದ್ರೆ ಶ್ರೀ ಶಿವರಾತ್ರಿನಲ್ಲಿ ಮಹಾ ಅಖಂಡ ಪೂಜೆಗಳು, ರುದ್ರಾಭಿಷೇಕಗಳು, ಮತ್ತೆ ಸ್ವಾಮಿಯ ಒಂದು ಕಂಕಣ ಕಟ್ಟತಕ್ಕಂಥ ಒಂದು ಕಾರ್ಯಕ್ರಮ, ಗಂಗೆ ಪೂಜೆ ಇವೆಲ್ಲ ಇರುತ್ತೆ. ತದನಂತರ ಎರಡನೇ ದಿವಸ ಒಂದು ಬಾಣ ಪಲ್ಲಕ್ಕಿ ಅಂತ ಜರುಗುತ್ತೆ. ಸ್ವಾಮಿಗೆ ಎಡೆ ಹಾಕತಕ್ಕಂಥದ್ದು, 101 ಎಡೆ ಅಂತಾರಲ್ಲ, ಹಾಗೇನೆ ಇಲ್ಲಿ ಸ್ವಾಮಿಗೆ ಸುಮ್ಮನೆ ಬಾಣದಲ್ಲಿ ಪೂಜೆ ಮಾಡಿಬಿಟ್ಟು ಇದನ್ನ ಎಡೆ ಹಾಕ್ತಾರೆ, ಬಾಣ ಪಲ್ಲಕ್ಕಿ ಅಂತ ಪೂಜೆ ಜರುಗುತ್ತೆ. ಮೂರನೇ ದಿವಸ ಮುಖ್ಯವಾಗಿ ಇರತಕ್ಕಂಥದ್ದು, ಮೂರನೇ ದಿವಸದಲ್ಲಿ ಇಲ್ಲಿ ಪುರಾದಿಂದ ನಡೆದಿರ್ತಕ್ಕಂಥದ್ದು ಭಕ್ತಾದಿಗಳು ಅವ್ರ ಇಷ್ಟವನ್ನ ಪ್ರಾರ್ಥನೆ ಮಾಡಿಕೊಂಡು ಅವರ ಸಂಕಲ್ಪ ನೆರವೇರಬೇಕು, ಅವರ ಒಂದು ಶರೀರದಲ್ಲಿ ಇರತಕ್ಕಂಥ ರೋಗಗಳು ನಿವಾರಣೆ ಆಗ್ಬೇಕು ಅಂತಂದ್ಬಿಟ್ಟು ಸ್ವಾಮಿನ ಸಂಕಲ್ಪ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಉಪವಾಸದಿಂದ ಪ್ರತಿ ವರ್ಷ ಹಿಂದಿನಿಂದ ಏನು ನಡ್ಕೊಂಡಿದ್ದಾರೋ ಅವ್ರ ಮನೆ ದೇವರಾಗ್ಲಿ ಇನ್ನೊಬ್ರು ಮತ್ತೊಬ್ಬರಾಗ್ಲಿ ಬರ್ತಾರೋ ಅವರೆಲ್ಲರೂ ಉಪವಾಸದಿಂದ ಬಂದು ಆ ಸ್ವಾಮಿಗೆ ಧೂಪವನ್ನು ಹಾಕ್ತಾರೆ. ಅಗ್ನಿಗೊಂಡ ಅಂತ ಜರುಗುತ್ತೆ. ಆ ಅಗ್ನಿಗೊಂಡ ದಿವಸ ಧೂಪವನ್ನು ಹಾಕ್ತಾರೆ. ಆ ಧೂಪವನ್ನು ಹಾಕಿದ್ರೆ ನಮ್ಮ ಮನೆಯಲ್ಲಿ ಯಾವುದು ಒಂದು ಕೆಟ್ಟ ಇದಿರಲ್ಲ, ದುಷ್ಟಶಕ್ತಿ ಇರಲ್ಲ, ಭೂತಪೇಚ ಇವುಗಳಿರಲ್ಲ ಅಂತಂದ್ಬಿಟ್ಟು ಸ್ವಾಮಿಗೆ ನಂಬಿಕೆ. ಹೋದರೆ ನಮ್ಮ ಶರೀರದಲ್ಲಿ ಯಾವುದೇ ಒಂದು ಗುಳ್ಳೆ, ಏನೋ ಒಂದು ಮಚ್ಚೆ, ಏನೋ ಒಂದು ಏನಾದರೂ ಬೇರಾದರೂ ಇರುತ್ತೆ ರೋಗಗಳು, ಆ ರೋಗಗಳೆಲ್ಲ ನಿವಾರಣೆ ಆಗಲಿ ಅಂದ್ಬಿಟ್ಟು ಸ್ವಾಮಿಗೆ ಪ್ರತಿ ವರ್ಷವೂ ಉಪವಾಸದಿಂದ ಬಂದು ಸ್ವಾಮಿಗೆ ಧೂಪ ಹಾಕ್ತಾರೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾನೇ ಇದೆ. ಹಾಗೇನೆ ನಾಲ್ಕನೇ ದಿವಸ ಸಿಡಿಮಾನೋತ್ಸವ ಅಂತ ಜರುಗುತ್ತೆ. ಅಂದರೆ ಮರವನ್ನು ಹತ್ತುತ್ತಾರೆ.
ಹಾಂ ಹಾಂ
ಹಿಂದಿನಿಂದ ಯಾರು ಮುಂಚೆ ಹತ್ತಬೇಕೋ ಅವರು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಮತ್ತೆ ನಾಲ್ಕನೇ ದಿವಸದಲ್ಲಿ ಚಿಕ್ಕ ರಥೋತ್ಸವ.
ಹಾಂ ಹಾಂ
ರಥೋತ್ಸವ ತುಂಬ ಜನ ಸೇರ್ತಾರೆ. ಬಾಳೆಹಣ್ಣು ಮತ್ತು ಬೆಲ್ಲ, ಬುರುಗು, ಇನ್ನೊಂದು ಮತ್ತೊಂದು ಎಲ್ಲವನ್ನು ಸ್ವಾಮಿಗೆ ಅರ್ಪಣೆ ಮಾಡ್ತಾರೆ. ತದನಂತರ ಐದನೇ ದಿವಸದಲ್ಲಿ ಬ್ರಹ್ಮರಥೋತ್ಸವ. ಅಂದರೆ ಅವತ್ತು ತುಂಬ ಜನ ಸೇರ್ತಾರೆ. ಅವತ್ತು ಅಷ್ಟೇ ಆ ಸ್ವಾಮಿಗೆ ಬೆಲ್ಲ ಮತ್ತು ಬಾಳೆಹಣ್ಣು, ಸೂರ್ಮೆಣಸು, ಸೂರ್ ಬೆಲ್ಲ ಅಂತ ಹಿಂದಿನಿಂದ ಆ ಒಂದು ಇದನ್ನ ಹಾಕ್ತಾರೆ ಸ್ವಾಮಿಗೆ.
ಹಾಂ ಹಾಂ
ಮತ್ತೆ ಮಕ್ಕಳಿಲ್ದರ ಮಕ್ಕಳು ಬಲ ಕೊಡಪ್ಪ ಅಂತ ಬೇಡ್ಕೊಂಡು ಹೋದಾಗ ಅವ್ರ ಮಕ್ಕಳಾದಾಗ ಆ ಮಕ್ಕಳನ್ನು ಸಹನ ತಂದು ರಥೋತ್ಸವದ ಅಡಿಗೆ ಹಾಕ್ತಾರೆ. ರಥೋತ್ಸವದ ಕೆಳಗಡೆ. ಅಂದ್ರೆ ಮುಂಚೆ ಹಾಕೋರು ಎಳೆಯರು, ಈಗ ಕಾನೂನು ಪ್ರಕಾರ ಅವೆಲ್ಲ ಮಾಡಂಗಿಲ್ಲ.
ಹಾಂ ಅದೇ ರಥ ನಿಂತಾದ್ಮೇಲೆ.
ಸುಮ್ಮನೆ ತಂದು ಕೆಳಗಡೆ ಇಟ್ಬಿಟ್ಟು ಮತ್ತೆ ಈಚೆ ಬಂದು ಮತ್ತೆ ಆ ರಥ ಎಳೆದ್ಮೇಲೆ ಇದು ಮಾಡ್ತಾರೆ ಅಷ್ಟೇನೆ.
ಹ್ಮ್
ಹಾಗಾಗಿ ಆ ಒಂದು ಕಾರ್ಯಕ್ರಮ ನಡೀತೈತೆ. ಇನ್ನೂ 2-3 ಕಾರ್ಯಕ್ರಮಗಳಿರ್ತವೆ. ಮತ್ತೆ ತಿಂಗಳನ್ನು ಶ್ರಾವಣ ಮಾಸದಲ್ಲಾಗಲಿ, ಮತ್ತೆ ಆಶ್ವೀಜ ಮಾಸದಾಗಲಿ, ಅಂದರೆ ದಸರಾದಲ್ಲಿ, ಕಾರ್ತಿಕ್ ಮಾಸದಾಗಲಿ, ಇವೆಲ್ಲವನ್ನೂ ತಿಂಗಳ ತಿಂಗಳ ಒಂದೊಂದು ಕಾರ್ಯಕ್ರಮ ಸ್ವಾಮಿಗೆ ನಡೀತಾನೆ ಇರ್ತೈತೆ.
ಹ್ಮ್ ಹ್ಮ್
ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಕಾರ್ತಿಕ್ ಮಾಸದಲ್ಲಿ 45 ದಿವಸ ಭಕ್ತಾದಿಗಳು ಪ್ರತಿ ದಿನನೂ ಅಭಿಷೇಕ ಮತ್ತೆ ಸಂಜೆ ದೀಪವನ್ನು ಹಚ್ಚಿ ಪ್ರಸಾದವನ್ನು ಹಂಚ್ತಾರೆ.
45.
45 ದಿವಸ ಕಾರ್ತಿಕ್ ಮಾಸದಲ್ಲಿ. ಹಾಗಾಗಿ ಇದು ತುಂಬ ವಿಶೇಷ ಇದೆ ಇಲ್ಲಿ. ಅದು 45ನೇ ದಿವಸದಲ್ಲಿ ಮತ್ತೆ ಲಕ್ಷಾಂತರ ಜನ ಸೇರಿ ಲಕ್ಷ ದೀಪವನ್ನು ಹಚ್ಚುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಲಕ್ಷ ದೀಪ ಹಚ್ಚಿ ಮತ್ತೆ ಚಿಕ್ಕದಾಗಿ ಒಂದು ಹೂವಿನ ರಥೋತ್ಸವ ಅಂತ ಅವಾಗ ಮಾಡ್ತಾರೆ. ಅದನ್ನು ಇವೆರಡನ್ನೂ ಒಂದೇ ಸತಿ ಮಾಡ್ತಾರೆ. ಅಂದ್ರೆ ಪೂರ್ವದಿಂದ ಬಂದಿರತಕ್ಕಂಥದ್ದು ಹೂವಿನ ರಥೋತ್ಸವ, ಅದ್ರ ಜೊತೆಗೆ ಈ ಲಕ್ಷ ದೀಪೋತ್ಸವವನ್ನು ಸಹ ಸೇರಿಸಿದ್ದಾರೆ. ಹಾಗಾಗಿ ಈ ಒಂದು 27 ವರ್ಷ ಆಗಿದೆ ಲಕ್ಷ ದೀಪೋತ್ಸವ ಪ್ರಾರಂಭವಾಗಿ, ಚೆನ್ನಾಗಿ ನಡೀತಾ ಇದೆ.
ಹಾಂ ಪ್ರಾರಂಭ ಮಾಡಿ.
ಹಾಗಾಗಿ ಭಕ್ತಾದಿಗಳು ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸ್ವಾಮಿಯ ಒಂದು ನಂಬಿಕೆ, ಸ್ವಾಮಿಗೆ ಏನಪ್ಪ ಅಂತಂದ್ರೆ ಒಂದು ಶಾಸ್ತ್ರ ಸಂಬಂಧಗಳು ಜಾಸ್ತಿ ಕೇಳಕ್ ಹೋಗಲ್ಲ ಎಲ್ಲೇ ಆಗಲಿ. ಕಣಗುಲ ಗೊತ್ತಲ್ಲ, ಕಣಗುಲ ಸ್ವಾಮಿಗೆ ಮುಡಿಸ್ಬಿಟ್ಟು ಹೂವನ್ನ ಕೇಳ್ತಾರೆ.
ಗೊತ್ತು ಗೊತ್ತು. ಹ್ಮ್ ಹ್ಮ್
ಆ ಸ್ವಾಮಿ ಬಲಭಾಗಕ್ಕೆ ಕೊಟ್ಟ ಅಂತಂದ್ರೆ ಖಂಡಿತ ಆ ಕೆಲಸ ನಡೆಯುತ್ತೆ, ಎಡಭಾಗಕ್ಕೆ ಆಯ್ತು ಅಂದ್ರೆ ಕೆಲಸ ಆಗಲ್ಲ ಅಂತ ಒಂದು ನಂಬಿಕೆ. ಹಾಗೆ ಹಿಂದಿನವರೆಗೂ ಹಿಂಗೆ ನಡೀತಾನೆ ಇದೆ. ಸ್ವಾಮಿ ಹೂವು ಕೊಡ್ತಾರೆ ಪ್ರಸಾದನ. ಮತ್ತೆ ಆ ಸ್ವಾಮಿಗೆ ಇನ್ನೂ ಏನೇನೋ ಅಭಿಷೇಕಗಳೆಲ್ಲ ಮಾಡಿಸ್ತಾರೆ. ಅಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ.
ಕುಂಕುಮಾಭಿಷೇಕ ಇವೆಲ್ಲ ಮಾಡಿಸ್ತಾ ಇರ್ತಾರೆ ಭಕ್ತಾದಿಗಳು. ಹಾಗೇನೆ ತುಂಬ ಜನ ಭಕ್ತಾದಿಗಳು ಬಂದು ಹೋಗ್ತಾರೆ.
ಪ್ರತಿದಿನ ಬರ್ತಾ ಇರ್ತಾರೆ.
ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ತೆಗೆದ್ರೆ ಸಂಜೆ 7:30 ಬಾಗ್ಲು ಹಾಕ್ತಾರೆ.
ಹ್ಮ್
ಮತ್ತೆ ಪ್ರತಿದಿನ siddeshwara ಸ್ವಾಮಿಗೆ 3 ಹೊತ್ತು ಅಭಿಷೇಕ, ಬೆಳಗ್ಗೆ 5 ಗಂಟೆಗೆ, 11 ಗಂಟೆಗೆ, ಸಂಜೆ 4 ಗಂಟೆಗೆ. ಭಾನುವಾರ ದಿವಸ ಮಾತ್ರ 4 ಗಂಟೆಗೆ ಇರೋದು. ಇದು ದೊಡ್ಡೇಶ್ವರನಲ್ಲಿ ಒಂದೇ ದಿವಸ ಅಭಿಷೇಕ, ಒಂದು ದಿವಸಕ್ಕೆ ಒಂದೇ ಸತಿ, ಎಷ್ಟೇ ಜನ ಆಗಲಿ ಒಂದು ದಿವಸಕ್ಕೆ ಒಂದೇ ಸತಿ ಅಯ್ಯಪ್ಪನಿಗೆ ಒಂದು ಸತಿ ಮಾಡ್ಬಿಟ್ಟು ಅಲಂಕಾರ ಮಾಡ್ಬೇಕು ಅಷ್ಟೇ ಅಯ್ಯಪ್ಪನಿಗೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಪ್ರತೀತಿ ಈ ಒಂದು ಕಾರ್ಯಕ್ರಮಗಳು ಪ್ರತಿದಿನ ನಡ್ಕೊಂಡು ಹೋಗ್ತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನಿಗೆ ಶರಣಾಗ್ತಾ ಇದ್ದಾರೆ. ಅವ್ರ ಇಷ್ಟಾರ್ಥ ಸಿದ್ಧಿಸ್ಲಿ, ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತಂದ್ಬಿಟ್ಟು ಆ ಭಗವಂತನ ನಾವು ಸಹ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ.
ಸ್ವಾಮಿ, ತಮ್ಮ ಪರಿಚಯ ಮಾಡ್ಕೊಡಿ ಮೊದಲು.
ನಾವು ಪ್ರಧಾನ ಅರ್ಚಕರು ಇಲ್ಲಿ ಶಿವಕುಮಾರ ಸ್ವಾಮಿ ಅಂತ.
ಹ್ಮ್
ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದ.
ಸ್ವಾಮಿ, ದೇವಾಲಯದ ವಿಶೇಷತೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಇದು 7ನೇ ಶತಮಾನ, ಅದೇ ನೊಳಂಬರು ಸಹ ಆಳಿರ್ತಕ್ಕಂಥದ್ದು.
ಹಾಂ ಹ್ಮ್
ಆಗಿನ ಕಾಲದಲ್ಲಿ ಅವರು ಆಳಿದ್ದಾರೆ ಇಲ್ಲಿ. 5 ಲಿಂಗವನ್ನು ಸ್ಥಾಪನೆ ಮಾಡಿಸಿ ಮತ್ತೆ ತದನಂತರ ಸ್ವಾಮಿ ಅಲ್ಲಿ ಆಕಾರವಾಗಿ ಕೂತಿರ್ತಕ್ಕಂಥದ್ದು.
ಹ್ಮ್
ಹೋದರೆ ಈ ದೇವಸ್ಥಾನದಲ್ಲಿ, ದೊಡ್ಡೇಶ್ವರನ ದೇವಸ್ಥಾನದಲ್ಲಿ ಒಂದು ಭಾಗ ಈ ಸುಮ್ಮನೆ ಕಂಬಗಳಿಲ್ಲ, 45 ಕಂಬಗಳಿದ್ದಾವೆ.
ಹ್ಮ್ ಹ್ಮ್
45 ಕಂಬದಲ್ಲಿ 12 ಕಂಬದಲ್ಲಿ ಆ ಕಡೆ 6 ಕಂಬ, ಈ ಕಡೆ 6 ಕಂಬದಲ್ಲಿ ಒಂದು ಭಾಗ ರಾಮಾಯಣ ತೋರಿಸಿದ್ದಾನೆ, ಒಂದು ಭಾಗ ಮಹಾಭಾರತ ತೋರಿಸಿದ್ದಾನೆ.
ಹ್ಮ್ ಹ್ಮ್
ಹೋದ್ರೆ ಇಲ್ಲಿ ನಂದೀಶುಗಳಿದ್ದಾವೆ. ಆ ನಂದಿಗೆ ಏನಪ್ಪ ಅಂದ್ರೆ ಆಗ ಮಹಮ್ಮದ್ ಗಜನಿ ಇಲ್ಲಿ ದಂಡಯಾತ್ರೆ ಮಾಡಿ ಆ ಕಿವಿಗಳು ಹೊಡೆದಿದ್ದಾನೆ.
ಹ್ಮ್ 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 ಯಾಕೆ ಸ್ವಾಮಿ ಇವೆಗಳನ್ನೆಲ್ಲ?
ಅದು ವಿಶೇಷವಾಗಿ ಅದು ಆ ಕಿವಿಗಳು ಯಾಕೆ ಹೊಡೆದಿದ್ದಾನೆ ಅಂದ್ರೆ ಅದೆಲ್ಲ ಒಂದು ಕತೆ ಇದೆ.
ಹ್ಮ್
ಆ ಕತೆ ಒಂದು ಆ ಒಂದು ದೃಶ್ಯಗಳನ್ನು ನೋಡಿ ನಾವು ಅದನ್ನ ಹೇಳ್ಬಹುದು ಭಕ್ತಾದಿಗಳಿಗೆ.
ಹ್ಮ್ ಹ್ಮ್
ಆಗ ಅವರು ಆ ಬೊಂಬೆಗಳು ನೋಡಿ ಆ ಕಿವಿನಲ್ಲಿ ಏನೋ ವಜ್ರ ವೈಡೂರ್ಯ ಇರ್ಬೋದು ಅಂತಂದ್ಬಿಟ್ಟು ಅವರು ಕಿವಿ ಹೊಡೆದಿದ್ದಾರೆ.
ಹ್ಮ್ ಹ್ಮ್
ಒಂದು ನಂದಿ ಕಿವಿನಲ್ಲಿ ವಜ್ರ ಸಿಕ್ಕಿರೋದಕ್ಕೋಸ್ಕರನ ಎಲ್ಲ ನಂದಿ ಕಿವಿಗಳಲ್ಲೂ ಇರಬಹುದು ಅನ್ನೋ ಒಂದು ಊಹೆ ಮೇಲೆ ಎಲ್ಲ ಕಿವಿಗಳು ಹೊಡೆದಿದ್ದಾರೆ.
ಹ್ಮ್ ಹ್ಮ್ ಊಹೆ ಮೇರೆಗೆ. ಹ್ಮ್
ಹಾಗಾಗಿ ಇಲ್ಲಿ ಇರ್ತಕ್ಕಂಥ ನಂದಿ ಕಿವಿಗಳಿಗೆ ಯಾವ ಕಿವಿ ಇಲ್ಲ.
ಹ್ಮ್
ಹೋದ್ರೆ ಇಲ್ಲಿ 1 ಕಿಲೋಮೀಟರ್ ದೂರ ಎಲ್ಲೇ ಒಂದು ಬಾವಿ ತಗಲಿ, ಪಾಯ ತಗಲಿ, ಏನೇ ಒಂದು ಉಳುಮೆ ಮಾಡ್ತಾ ಇರಲಿ, ಬರೇ ಶಿವಲಿಂಗಗಳು, ನಂದಿ ವಿಗ್ರಹಗಳು, ದೇವಿ ವಿಗ್ರಹಗಳು, ವಿಷ್ಣು ವಿಗ್ರಹಗಳು, ಈ ಶಿಲೆಗಳೇ ಸಿಗ್ತವೆ ಬರೇ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆಗಿನ ಕಾಲದಲ್ಲಿ ಏನು ಒಂದು ಕಲಾ ಶಾಲೆ ಇತ್ತೋ ಗೊತ್ತಿಲ್ಲ ಇಲ್ಲಿ.
ಹೌದು.
ಅಂದ್ರೆ ಚಿತ್ರಕಲಾ ಶಾಲೆನೇ ಇತ್ತೋ ಏನೋ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ ಹಂಗೆ ಏನೋ ಮಳೆ ಜೋರಾಗಿ ಬಂದು ಮುಣಿಕೊಂಡು ಹೋಗೈತೋ ಏನೋ ಗೊತ್ತಿಲ್ಲ ಇಲ್ಲಿ.
ಹ್ಮ್ ಹ್ಮ್
ಈಗಲೂ ಸಹ ಆ ಥರ ಒಂದು ಪಾಯ ತೆಗೆದ್ರೆ, ಬಾವಿ ತೆಗೆದ್ರೆ ಸಿಗ್ತಾನೆ ಇರ್ತವೆ. ಅವು ಸಿಕ್ಕಿರ್ತಕ್ಕಂಥ ಎಲ್ಲವನ್ನು ಈಗಲೂ ಮ್ಯೂಸಿಯಂ ಅಂತ ಮಾಡಿದ್ದಾರೆ ಈ ಗೌರ್ಮೆಂಟು. ಆ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗಲೂ ಸಿಕ್ಕಿರತಕ್ಕಂಥವನ್ನೆಲ್ಲವನ್ನು ತಂದು ಅಲ್ಲಿ ಇಡ್ತಾ ಇರ್ತಾರೆ.
ಇಲ್ಲಿದೆಯಾ ಸ್ವಾಮಿ ಮ್ಯೂಸಿಯಂ?
ಮ್ಯೂಸಿಯಂ ಇದೆ ಇಲ್ಲಿ ಮುಂಭಾಗದಲ್ಲಿದೆ.
ಎಲ್ಲಿದೆ ಸ್ವಾಮಿ? ಹಾಂ ಹಾಂ ನಾವು ಈಗ ಹೋಗ್ಬೋದಾ?
ಹೋಗ್ಬೋದು, ಎಲ್ಲವನ್ನು ವಿಡಿಯೋ ಮಾಡ್ಬೋದು, ನೋಡ್ಬೋದು.
ಹ್ಮ್.
ನೋಡಿ, ನೀವು ಸಹ ತುಂಬ ಯಶಸ್ವಿಯಾಗಿ ತೋರಿಸಿ ಭಕ್ತಾದಿಗಳಿಗೆ ಒಂದು ಮಾಡಿಸಿ.
ಹಾಂ ಸರಿ ಸ್ವಾಮಿ. ನಾವು ತುಮಕೂರಿನ ಮೂಲದವರು ನಾವು.
ಹೋದ್ರೆ ನೋಡಿ, ಇದು ಬಂದ್ಬಿಟ್ಟು ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿಗೆ ಕರ್ನಾಟಕದವರು, ತಮಿಳುನಾಡವರೇ ಬರೋದು ಭಕ್ತಾದಿಗಳು.
ಹ್ಮ್ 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 ಹ್ಮ್.
ಪೂರ್ವದಿಂದ ಅದು ನಡೆದಿರತಕ್ಕಂಥ ಇದು ಒಂದು 40 ವರ್ಷ ಆಗಿದೆ ಆಂಧ್ರಕ್ಕೆ ಸೇರಿ.
ಹೌದು
ಮುಂಚೆ ಇದು ತುಮಕೂರು ಡಿಸ್ಟಿಕ್ಗೆ, ಏನೋ ಒಂದು ಕಾರಣದಿಂದ ಇದು ಆಂಧ್ರಕ್ಕೆ ಸೇರಿ ಹೋಗಿದೆ.
ಹಾಂ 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 ಹಾಂ.
ಹಾಗಾಗಿ ತುಂಬ
ಅಂದರೆ ಕೇವಲ 40 ವರ್ಷದಿಂದ ಈ ಆಚೆಗೆ
ಆಚೆಗೆ ಕರ್ನಾಟಕ.
ಇದು ಆಂಧ್ರಕ್ಕೆ ಸೇರಿರೋದು.
ಹ್ಮ್ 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 ಆಂಧ್ರಕ್ಕೆ ಸೇರಿರೋದು.
ಹ್ಮ್.
ಅದಕ್ಕೂ ಮುಂಚೆ ಇದೆಲ್ಲ ರಾಜಧಾನಿಗಳಲ್ವಾ?
ಹೌದು ಸ್ವಾಮಿ, ಅದು ನೊಳಂಬರ ರಾಜಧಾನಿ ಅಂತೆ.
ನಳಂಬ ರಾಜಧಾನಿಗಳು ಇವೆಲ್ಲ. ಅವಾಗೆಲ್ಲ ರಾಷ್ಟ್ರ ವಿಭಜನೆ ಅವೇನು ಇಲ್ಲ, ಕರ್ನಾಟಕ, ತಮಿಳುನಾಡು, andra ಇವು ಥರ ಇಲ್ಲ.
ಹ್ಮ್ ಹ್ಮ್. ಹೌದೌದು.
ಮುಂಚೆ ರಾಜ್ಯಗಳು ಅಷ್ಟೇ. ಇದು ಒಂದು ದೊಡ್ಡ ರಾಜಧಾನಿ ಇದು.
ಹ್ಮ್.
ಇದು ಮೂಲ ಬಂದ್ಬಿಟ್ಟು ಹೇಮಾವತಿ, ಇದು ಕ್ಯಾಪಿಟಲ್ ಸಿಟಿ ಇದು ಹೇಮಾವತಿ.
ಹಾಂ
ತದನಂತರ ನಿಡಗಲ್ ಬರುತ್ತೆ, ರತ್ನಗಿರಿ ಬರುತ್ತೆ, ಮಧುಗಿರಿ ಬರುತ್ತೆ, ಪೆನುಗೊಂಡೆ ಬರುತ್ತೆ.
ಹಾಂ ಹಾಂ. ಹ್ಮ್.
ಅವೆಲ್ಲ ಬ್ರಾಂಚ್ಗಳು. ಇದು ಮುಖ್ಯ ಇದು.
ಪಾವಗಡ. ಹ್ಮ್.
ಹೀಗಾಗಿ ಈ ಒಂದು ಕತೆ ಭಾಗ ಹೇಮಾವತಿದು. ಹೇಳಿ.
ತುಂಬ ಒಳ್ಳೆಯ ಮಾಹಿತಿ ನೀಡಿದ್ರಿ ಸ್ವಾಮಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಒಳ್ಳೇದು. ನಿಮಗೂ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.